ಕ್ಯಾಟ ಇದ್ಳು ಶೆಟ್ಟರ ಮನೆತನದಲ್ಲಿ. ಕೊಟ್ಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ ಮನೆತನದ ಲೇ.
ಅತ್ತಿ ಸ್ವಸ್ಥರ ಕತೆ ಚಿತ್ತಿಟ್ಟ ಕೇಳಾರಿ ಹೇಳುವೆ ಇನ್ನ ಮ್ಯಾಲೆ. ಆಹಾ, ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ್ ಮನಿತನದಲ್ಲೇ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ್ ಮನಿತನದಲ್ಲೇ.
ಏಳ ನಂಬರ್ ಭೂಮಿ 16 ಎತ್ತಿನ ಕಮತಿ ಕೊರ್ತಿಲ್ಲ ಯಾದರಲ್ಲಿ. ಜೋಳ ಗೋಧಿ ಅಕ್ಕಿ ಬ್ಯಾಳಿ ಬೆಲ್ಲದ ಪೆಂಟಿ ಸಾಕಷ್ಟು ಮನೆಯಲ್ಲಿ. ಜೋಳ ಗೋಧಿ ಅಕ್ಕಿ ಬ್ಯಾಳಿ ಬೆಲ್ಲದ ಪೆಂಟಿ ಸಾಕಷ್ಟು ಮನೆಯಲ್ಲಿ. ಹಾಲ ಬೆಳ್ಳಿ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿಳೋ ಕೀಲಿ, ಮುದುಕಿ ಹಾಕಿ ಬಿಡ್ತಿಳೋ ಕೀಲಿ. ಕಣ್ಣೀರ ಸುರ ಸುತ್ತ ಸ್ವಸ್ಥರಂತಾರ ಈಕಿದು ಎಂದು ಹೋಗ್ತದೆ ಡೋಲಿ. ಕಣ್ಣೀರ ಸುರ ಸುತ್ತ ಸ್ವಸ್ಥರಂತಾರ ಈಕಿದು ಎಂದು ಹೋಗ್ತದೆ ಡೋಲಿ.
ಅತ್ತಿ ಸ್ವಸ್ಥರ ಕತೆ ಕೇತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ. ಆಹಾ, ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ್ ಮನೆತನದಲ್ಲಿ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ್ ಮನೆತನದಲ್ಲಿ.
ಬಂದ ಭಿಕ್ಷರಿಗೆ ದಾನ ಮಾಡಲಿಲ್ಲ ಎತ್ತಿ ತನ್ನ ಕೈಲಿ. ಹಬ್ಬ ಹುಣ್ಣಿಮೆ ದಿನ ಹೋಳಿಗೆ ಮಾಡಿದಾರ ಮುಚ್ಚಿ ಇಡ್ತಿಳೋ ಖಾಲಿ. ಹಬ್ಬ ಹುಣ್ಣಿಮೆ ದಿನ ಹೋಳಿಗೆ ಮಾಡಿದಾರ ಮುಚ್ಚಿ ಇಡ್ತಿಳೋ ಖಾಲಿ. ಅಕ್ಕಲಕೋಟೆ ಬಾಜಾರ್ ಯಾವ ಇರ್ತದ್ರಿ?
ಸೋಮವಾರ.
ಅಕ್ಕಲಕೋಟ ಬಾಜಾರ ಇರುವುದು ಸೋಮಾರ ಯಾವತ್ತು ನೇಮಿಲಿ, ಆಹಾ ಯಾವತ್ತು ನೇಮಿಲಿ. ಸಂತಿಗೆ ಹೋಗತೀನಿ ಕುಂತ ಕೆಡಬ್ಯಾಡರಿ ಅಂತ ನಡೆದಾಳ ಅವಸರಲಿ. ಸಂತಿಗೆ ಹೋಗತೀನಿ ಕುಂತ ಕೆಡಬ್ಯಾಡರಿ ಅಂತ ನಡೆದಾಳ ಅವಸರ.
ಅತ್ತಿ ಸತ್ಯರ ಕತೆ ಕೇಳ್ತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆಹಾ ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಖ್ಯಾತ ಎದಳು ಚಟ್ಟರ ಮನೆತನದಲ್ಲಿ. ಕೋಟಿ ಗುಣದ ಅತ್ತಿ ಬಾಳ ಖ್ಯಾತ ಎದಳು ಚಟ್ಟರ ಮನೆತನದಲ್ಲಿ.
ಅತ್ತಿ ಹೋದ ಮ್ಯಾಲ ಕುಂತ ಮಾತಾಡ್ತಾರ ಶಿಸ್ತ ಪರ್ಸಲಿಗಲ್ಲಿ. ಹಿರಿ ಸಸಿ ಜಂಗವ ನಡುವಿನಕ್ಕಿ ನಿಂಗವ್ವ ನೀರ್ ತರುವ ಕಣ್ಣಲ್ಲಿ. ಏ ಹಿರಿ ಸಸಿ ಜಂಗವ ನಡುವಿನಕ್ಕಿ ನಿಂಗವ್ವ ನೀರ್ ತರುವ ಕಣ್ಣಲ್ಲಿ. ಸಾವಕಾಶ. ಸ್ವಚ್ಛಿಲ ಬಸರ ಹಾಕ್ತಾಳ ಉಸರ ಬಂಕತಿ ಬಗಸುತ್ತಲಿ, ಆಹಾ ಬಂಕತಿ ಬಗಸುತ್ತಲಿ. ಕರಿಗಡ್ಬ ಹೆರಿ ತುಪ್ಪ ಬೇಡಿ ಬಗಸಿ ವಾಂತಿ ಸುರುವಾಯ್ತು ಬಾಯಿಲಿ. ಕರಿಗಡ್ಬ ಹೆರಿ ತುಪ್ಪ ಬೇಡಿ ಬಗಸಿ ವಾಂತಿ ಸುರುವಾಯ್ತು ಬಾಯಿ.
ಅತ್ತಿ ಸತ್ಯರ ಕತೆ ಕೇಳ್ತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆಹಾ ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಖ್ಯಾತ ಎದಳು ಚಟ್ಟರ ಮನೆತನದಲ್ಲಿ. ಕೋಟಿ ಗುಣದ ಅತ್ತಿ ಬಾಳ ಖ್ಯಾತ ಎದಳು ಚಟ್ಟರ ಮನೆತನದಲ್ಲಿ.
ಅತ್ತಿದೆಯಾರ ಸುಮಾರು ಇದ್ರ ಸಸ್ತ್ಯರ ತಿಳ್ಕೊಬೇಕಲ್ಲ, ಅವರು ಮುಂದೆ ಸುಮಾರು ಆತಾರೆ, ಮತ್ತೆ ಅವ್ರು ಸಸ್ತ್ಯಾರ ಬಂದ ಬಳಕ
ಏನ್ ಮಾಡ್ತಾರ್ರಿಪ್ಪ?
ಮುಂದೆ ಹ್ಯಾಂಗ್ ಮಾಡ್ತಾರೆ ಕೇಳ್ರಿ.
ಹಾ.
ಸಂಗವ ಸಣ್ಣಕ್ಕೆ ತಗದಳ ಹಿಕಮತಿ ಇದ್ರ ಬುದ್ಧಿಶಾಲಿ. ಯಾ ಸಂತಿಗ್ ಹೋದ ಅತಿ ಚಂಜಿಕ ಬರ್ತಾಳ ತಗಿರಿ ಕೋಲಿ ಕೀಲಿ.
ಸಂತಿಗೋದ ಅತ್ತಿ ಸಂಜೆಕ್ಕ ಬರ್ತಾಳ ಮುರಿರಿ ಕೋಲಿ ಕೀಲಿ.
ಭರತಾಳ ಮುರಿ ಕೋಲ ಕೀಲಿ
ಹತ್ತಿದಟ್ಟು ಬ್ಯಾಳಿ ಬೆಲ್ಲ ತಗೊಂಡು ಅವರು ಒತ್ತಿ ಹಾಕ್ಯಾರ ಕೀಲಿ, ಬಾಗಲ್ಗಿ ಒತ್ತಿ ಹಾಕ್ಯಾರ ಕೀಲಿ.
ಬೆಲ್ಲ ಹಾಕ್ಯಾರೋ ಕೀಲಿ
ಬಾಗಿಲ ಮುಚ್ಚಿ ಲಾಳಗುಂಡ್ಗಿ ಜಗ್ಗಿ ಬ್ಯಾಳಿ ಇಟ್ಟರ ವಾಲಿ ಮ್ಯಾಲಿ.
ಮೊಚ್ಚೆ ಇಟ್ಟರು
ಬಾಗಿಲ ಮುಚ್ಚಿ ಲಾಳಗುಂಡ್ಗಿ ಜಗ್ಗಿ ಬ್ಯಾಳಿ ಇಟ್ಟರ ವಾಲಿ ಮ್ಯಾಲಿ.
ಬಾಗಿಲ ಹತ್ತಿ ಸೊತ್ತರ ಕತೆ ಇಂತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಭಕ್ತಿ ಗುಣದ ಹತ್ತಿ ಬಾಳ ಖ್ಯಾತ ಇದ್ಳು ಚಟ್ಟರ್ ಮನೆತನದಲ್ಲೇ. ಭಕ್ತಿ ಗುಣದ ಹತ್ತಿ ಬಾಳ ಖ್ಯಾತ ಇದ್ಳು ಚಟ್ಟರ್ ಮನೆತನದಲ್ಲೇ.
ಕಡಬ ಕರೆದು ದುಡಿ ತುಂಬಿ ಅನ್ನ ಸಾರ ಮಾಡ್ಯಾರ ಅವಸರಲಿ. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತುಪ್ಪದ ವಾಸನೆ ಮನೆಯಲ್ಲಿ. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತುಪ್ಪದ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದ ಊಟ ಮಾಡುದಕ್ಕ ಕುಂತಾರ ಅಕ್ಕ ತಂಗ್ಯರಲ್ಲಿ. ಆವಾಗ ಅಕ್ಕ ತಂಗ್ಯರಲ್ಲಿ ಸಂತಿಗ್ವಾದ ಅತ್ತಿ ನಿಂತ ಒದರ ತಾಳ ಕೆಡಿ ಬಾಗಿಲದಲ್ಲಿ.
ಅದರ
ಸಂತಿಗ್ವಾದ ಅತ್ತಿ ನಿಂತ ಒದರ ತಾಳ ಕೆಡಿ ಬಾಗಲದಲ್ಲಿ.
ಹತ್ತಿ ಸತ್ಯರ ಕತೆ ಎಂತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಭಕ್ತಿ ಗುಣದ ಹತ್ತಿ ಬಾಳ ಖ್ಯಾತ ಇದ್ಳು ಚಟ್ಟರ್ ಮನೆತನದಲ್ಲೇ. ಭಕ್ತಿ ಗುಣದ ಹತ್ತಿ ಬಾಳ ಖ್ಯಾತ ಇದ್ಳು ಚಟ್ಟರ್ ಮನೆತನದಲ್ಲೇ.
ತಾಟ ತೊಳೆದು ಅಗಲಾಗೆಲ್ಲ ಕಡಬ ತುಪ್ಪ ಹಾಕೊಂಡು ನೀನು ಉಣಬೇಕು ಅನ್ನೋದ ಕುರ್ಸಾಲಿ ಮುದುಕಿ ಬರ್ಬೇಕು ಅಟ್ರದಾಗ್ಯದು.
ಅಕ್ಕಲ್ಕೋಟದಿಂದ ಬಂದಳೆ ಆಯ್.
ಆ ಹತ್ತಿದರ ಒಂದು ಧರ್ಮ ಬ್ಯಾರೆ, ಮತ್ತು ಅವ್ರ ದರ್ಪ
ಏನ್ ಕೇಳ್ತಾರಿಪ್ಪ?
ಏ ಅಂದಳಕ್ಕೆ
ಏ ಮಲ
ಬಾಗಲ ಒಳ್ಕೊಂಡು ಹಾಕ್ಯಾರ ಇವರು.
ಹಾ
ಅವಾಗ ಬತ್ತಿದು ಮರಗ ಅಂದ್ರ ಅವರು.
ಸತ್ಯ. ಹಾ ಹಾ ಹಾ
ಕೇಳ್ರಿ, ಅತ್ತಿ ತಲೆಯ ಕೇಳಿ ಗಾಬರಿಯಾಗಿ ಅವರು ನಿಂತರ ನಡಗುತ್ತಲೇ.
ಮಾಡಿದ ಅಡಗಿ ಚೀಲ ಸಂಧ್ಯಾಗ ಒತ್ತಿ ಮ್ಯಾಲಿ.
ಕೌದಿ ಹತ್ಯಾರ ಮ್ಯಾಲೆ.
ಏ ಮಾಡಿದ ಅಡಗಿ ಚೀಲ ಸಂಧ್ಯಾಗ ಇಟ್ಟು ಕೌದಿ ಹೊಚ್ಚಾರ ಮ್ಯಾಲಿ. ಲಾಗ ಬೇಗದಿಂದ ಬಾಗಿಲ ತೆರೆದಾರ ಬಂದಳ ಮನಿಯಲ್ಲಿ, ಮುದುಕಿ ಬಂದಳ ಮನಿಯಲ್ಲಿ. ನಾಯಿ ಮುಗಿನ ಅತ್ತಿ ನಾ ತಿಡ್ದ ಕೇಳ್ತಾಳ ಕಮರ್ಯಕ ಮನಿಯಲ್ಲಿ. ನಾಯಿ ಮುಗಿನ ಅತ್ತಿ ನಾ ತಿಡ್ದ ಕೇಳ್ತಾಳ ಕಮರ್ಯಕ ಮನಿಯ.
ಅತ್ತಿ ಸ್ವಚ್ಛರ ಕತೆ ಕೇಂತಿಟ್ಟ ಕೇಳರ್ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ರು ಶೆಟ್ಟರ್ ಮನೆತನದಲ್ಲಿ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ರು ಶೆಟ್ಟರ್ ಮನೆತನದಲ್ಲಿ.
ಸಸ್ತರಿ ಅಟ್ಟು ಬಂದು ಹೇಳ್ತಾರ ನೋಡು ಅತ್ತಿಗೆ.
ಏನ್ ಹೇಳ್ತಾರಿಪ್ಪ?
ಅದು ಕಡುಬು ಕರೆ ಮುಂದೆ ಎಣ್ಣೆ ಒಲೆಯಾಗ ಬಿದ್ದದ, ಅದು ಕಮರ ಆಗ್ಯದ ಮನ್ಯಾಗ.
ಹಾ, ತುಪ್ಪ ವಾಸ ಬಂದದ.
ಹಾ, ಹೆಂಗ್ ಹೇಳ್ತಾರ ಕೇಳು.
ಹಾ.
ಹಾಟನ ಬೆಕ್ಕಿನ ಕಾಟ ಬಾಳ ಅತ್ತಿ ನಾಯಕ ಸುಳ್ಳು ಹೇಳಲಿ. ನೆಲವಿಗಾರಿಯಲ್ಲಿ ಕುಳ್ಳಿಲೆ ಉಳಿಸ್ಯಾದ ಬಿದ್ದದ ಒಲಿಯಲ್ಲಿ.
ಉಳುಸ್ಯಾದ
ನೆಲವಿಗಾರಿಯಲ್ಲಿ ಕುಳ್ಳಿಲೆ ಉಳಿಸ್ಯಾದ ಬಿದ್ದದ ಒಲಿಯಲ್ಲಿ.
ಉಳುಸ್ಯಾದ
ಬಿಸಿಲಾಗ ಬ್ಯಾಸತ್ತ ಬಂದ ಮನೆಗದ ಮುದುಕಿ ಕೊಟ್ಟ ಬಾಗಲ್ಗೆ ತೇಲಿ, ಆಹಾ ಕೊಟ್ಟ ಬಾಗಲ್ಗೆ ತೇಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲಂತ ಕುಂತ ಚಿಂತೆಯಲ್ಲಿ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲಂತ ಕುಂತ ಚಿಂತೆಯ.
ಅತ್ತಿ ಸ್ವಚ್ಛರ ಕತೆ ಕೇಂತಿಟ್ಟ ಕೇಳರ್ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಅತ್ತಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ್ ಮನೆತನದಲ್ಲಿ. ಅತ್ತಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ್ ಮನೆತನದಲ್ಲಿ.
ಏನು ಬಿಸಿಲಾಗ ಮುದುಕಿ ನಡ್ಕೋತ ಹೋಗಿ ನಡ್ಕೋತ ಹೊಳಿ ಬಂದಿತ್ತಲ್ಲ, ದಣದು ಕುರ್ಸಲಿ ಮುದುಕಿ ಹತ್ತತ್ತರ ಮಕ್ಕಳು ಬಾಗಿಲಿಗೆ ತಲೆ ಕೊಟ್ಟು ಮಕ್ಕೊಂಡ್ ಬಿಡ್ತದ.
ಹೌದು, ಅಂಕಲ್ ಕೊಡದ ನಡ್ಕೋತ ಬಂದಳ ಆಯಿ.
ಅದ್ರಾಗ ಈ ಸಣ್ಣ ಸಸಿ ಸಂಘ ಭಾಳ ಜಾಬದಿದ್ದಳು. ಆಕಿ ಏನ್ ಹೇಳ್ತಾಳೆ ಕೇಳಿ.
ಏನ್ ಹೇಳ್ತಾಳ್ರಿಪ್ಪ?
ಸಂಘವ ಸಣ್ಣಕ್ಕಿ ಕಣ್ಣ ಸೊಳ್ಳಿ ಮಾಡಿ ಹೇಳಲು ಕತ್ತೀಲಿ. ಏ ಮಾಡಿದ ಅಡಗಿ ಸಪ್ಪಳ ಮಾಡಲಾರ್ದೆ ಇಡ್ರಿ ಹಿತ್ತಲದಲ್ಲಿ. ಏ ಮಾಡಿದ ಅಡಗಿ ಸಪ್ಪಳ ಮಾಡಲಾರ್ದೆ ಇಡೀ ಹಿತ್ತಲದಲ್ಲಿ.
ಸಪ್ಪಳ
ಗಂಗಳ ಚರಗಿ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಆವಾಗ ತನ್ನ ತಲೆಯ ಮ್ಯಾಲೆ. ಬಾಗಿ ಹೋಗುರದಾಗ ಬಾಗಿಲು ತಟ್ಟಿ ಬಾಂಡ್ಯ ಬಿದ್ದ ಮುದುಕಿ ಮ್ಯಾಲೆ. ಬಾಗಿ ಹೋಗುರದಾಗ ಬಾಗಿಲು ತಟ್ಟಿ ಬಾಂಡ್ಯ ಬಿದ್ದ ಮುದುಕಿ ಮ್ಯಾಲೆ.
ಅತ್ತಿ ಸ್ವಚ್ಛರ ಕತೆ ಕೇಳ್ತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಭಕ್ತಿ ಗುಣದ ಅತ್ತಿ ಬಾಳ ಕೆಟ್ಟ ಇದ್ರು ಶೆಟ್ಟರ್ ಮನೆತನದಲ್ಲಿ.
ಹೌದಾ ಹೌದಾ?
ಭಕ್ತಿ ಗುಣದ ಅತ್ತಿ ಬಾಳ ಕೆಟ್ಟ ಇದ್ರು ಶೆಟ್ಟರ್ ಮನೆತನದಲ್ಲಿ.
ಎತ್ತರ ಹೆಣ್ಣುಮಗಳು ಗಂಗಳ ಚರಿಗೆ ತಲೆ ಮೇಲೆ ಹೊತ್ಕೊಂಡು ಹೋಗಿ ಬಾಗಿಲು ತಟ್ಟಿ ಬಾಂಡ್ಯ ಮುದುಕಿ ಮೇಲೆ ಬಿದ್ದಕರ್ ಗಪ್ಪನೆ ಎದ್ಕೊತ್ತು ಮುದುಕಿದು.
ಹಾ ಏನ್ ಕೇಳ್ತಾಳ್ರಿ?
ಇದ್ರಾಗ ಸಳ್ಳು ಬಿಡಬಾರ್ದು ಅಂದಳು ಸಂಗವ್ವ.
ಹಾ ಏನ್ ಹೇಳ್ತಾಳ್ರಿಪ್ಪ?
ಇದು ಊಟ ಮಾಡ್ಬೇಕ ಸಳ್ಳು ಬಿಡಬಾರ್ದಂದು ಬೇರೆ ರೂಪ ಆತಳ.
ಹಾ ಹೌದು.
ಗಾಬರಿಯಾಗಿ ಸಂಗವ್ವ ಗ್ವಾಡೆ ಒಳಗಿನ ಕೋಣ ನೋಡಳ ಕಣ್ಣೀಲಿ.
ಒಳಗಿನ ಕೋಣ
ಏ ತಲೆಯ ಮ್ಯಾಲಿನ ಸೆರಗ ತೆಗೆದ ಕೂದಲ ಬಿಚ್ಚಿ ಕುಂತ ಕ್ವಾಣಿನ ಮ್ಯಾಲಿ.
ಸರ್ಗ ತಗದ ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ ಮ್ಯಾಲಿ.
ಏ ತಲೆಯ ಮ್ಯಾಲಿನ ಸೆರಗ ತೆಗೆದ ಕೂದಲ ಬಿಚ್ಚಿ ಕುಂತ ಕ್ವಾಣಿನ ಮ್ಯಾಲಿ.
ಸರ್ಗ ತಗದ ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ ಮ್ಯಾಲಿ.
ಏ ಚಟ್ಟಾನ ಚೀರಿದ್ರ ಗಾಬರಿಯಾಗಿ ಮುದುಕಿ ಕುಂತಾಳ ನಡಗುತ್ತಲಿ, ಗದಾ ಗದಾ ಕುಂತಾಳ ನಡಗುತ್ತಲಿ.
ಗಾಬರಿಯಾಗಿ ಮುದಕಿ ಕುಂತಾಳು ನಡಗುತ್ತಲಿ, ಆದಾಗ ಕುಂತಾಳು ನಡಗುತ್ತಲಿ.
ಯಾರವ್ವ ತಾಯಿ ಯಾತಕ್ಕ ಬಂದಿದಿ ಹೇಳ ನಿನ್ನ ಬಾಯಿಲಿ.
ಯಾರವ್ವ ತಾಯಿ ಆತಕ ಬಂದಿರಿ ಹೇಳಿನ ಬಾಯಿಲಿ.
ಯಾರವ್ವ ತಾಯಿ ಯಾತಕ್ಕ ಬಂದಿದಿ ಹೇಳ ನಿನ್ನ ಬಾಯಿ.
ಅತ್ತಿ ಸ್ವಚ್ಛರ ಕತೆ ಕೇಳ್ತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಅತ್ತಿ ಗುಣದ ಅತ್ತಿ ಬಾಳ ಕೆಟ್ಟ ಇದು ಶೆಟ್ಟರ್ ಮನೆತನದಲ್ಲಿ. ಕೊಟ್ಟಿ ಗುಣದ ಅತ್ತಿ ಬಾಳ ಕೆಟ್ಟ ಇದು ಶೆಟ್ಟರ್ ಮನೆತನದಲ್ಲಿ.
ಒಂದು ನಾಲ್ಕು ಗೇಟು ಹೊಡೆದು ಹೊಡಿತಿತ್ತು ಮುದುಕಿ. ಯಾಕೆ ಸುಳ್ಳು ಹೇಳಬೇಕಂತ ನಮ್ಮದು.
ಯಾಕೆ ಸುಳ್ಳು ಹೇಳ್ಬೇಕ್ರಪ್ಪ ಹೊಟ್ಟಿಗಾಗಿ?
ಸಸ್ತೇರ್ ಎಂದು ನೀವು ಸುಳ್ಳು ಹೇಳಬೇಡ್ರಿ. ಅತ್ತಿದೇರು ಸಸ್ಯರಿಗೆ ನಮ್ಮ ಹೊಟ್ಟಿಲಿ ಹುಟ್ಟದ ಮಕ್ಕಳಂತ ತಿಳಿಬೇಕು.
ಹಾ
ಆ ಸಸ್ಯರ ಅತ್ತಿದೇರಿಗೆ ನಮ್ಮ ಹಡದ ತಾಯಿ ತಿಳಿದ್ರೆ ಅವ್ರ ಸಂಸಾರ ದಂಡಿಗೆ ಹೋಗಿ ಮುಟ್ತತ್ತ ಈ ಹೇಳುವಂಥ ಮಾತದ.
ಹೌದ್ ಹೌದ್ರಿಪ್ಪ.
ಹೌದು ಹೌದು ಹೌದು.
ಆ ನಿಮಗೆ ನೀವು ಯಾರು ತಪ್ಪು ತಿಳ್ಕೊಂಡು ನಮ್ಮ ಕಡೆ ಮಾಡ್ಯಾರ ಅವರು.
ಹಾ ಹಾ ಬಿಜಾಪುರ ಜಿಲ್ಲಾದಾಗ.
ಹಾಂ, ನೀವು ನಮ್ಮೂರಾಗ ಬಂದು ಹಾಡ್ದನ್ನ ಹಾಟ್ಯ ಅಂದಿರಿ ಮತ್ತೆ
ಹಾ ಹಾ ಹಾ
ಕೇಳ್ರಿ.
ಹಾ
ನಡುಗುತ್ತ ಅವ್ರ ಅತ್ತಿ ನಡುವಿನ ಕೋಣೆ
ಹತ್ತಿ ನಡುವಿನ
ಕೋಣಾಗ ಹೋಗಿ
ಹಾ
ಏನದ ಏ ಅತ್ತಿ ಸಸ್ಯರ ಕತಿ ಚಿತ್ತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲಿ, ಆಹಾ ಹೇಳುವೆ ಇನ್ನ ಮ್ಯಾಲಿ. ಕೊಟ್ಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳೋ ಶೆಟ್ಟರ್ ಮನೆತನದಲ್ಲಿ. ಕೊಟ್ಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳೋ ಶೆಟ್ಟರ್ ಮನೆತನದ.
ಲೇ ಹತ್ತಿ ಸ್ವಚ್ಛರ ಕತೆ ಚೇತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ ಮನೆತನದಲ್ಲಿ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ಳು ಶೆಟ್ಟರ ಮನೆತನದಲ್ಲಿ.
ನಡೂರ ಲಕ್ಷ್ಮಿ, ನಡೂರ ಲಕ್ಷ್ಮಿ ಲಗುಮವ ಇದ್ದೀನಿ ಕೇಳದೆ ಹೊಯ್ಬಾಲಿ. ಏ ಬಂಗಾರದಂತ ಸ್ವಾಸ್ಥ್ಯರಿಗೆ ಬಾಳ ಕಾಡ್ತೀನಿ ನಿನ್ನ ಒಯ್ಲಿಕ್ಕೆ ಬಂದೀನಿ ಇಲ್ಲಿ. ಏ ಬಂಗಾರದಂತ ಸ್ವಾಸ್ಥ್ಯರಿಗೆ ಬಾಳ ಕಾಡ್ತೀನಿ ನಿನ್ನ ಒಯ್ಲಿಕ್ಕೆ ಬಂದೀನಿ ಇಲ್ಲಿ. ಏ ತಪ್ಪಾಯ್ತ ನಂದು ಕಾಲಿಗೆ ಬೀಳ್ತಾನೆಂದು ಕಾಡುದಿಲ್ಲ ಇನ್ನ ಮ್ಯಾಲಿ, ಎಂದೆಂದು ಕಾಡುದಿಲ್ಲ ಇನ್ನ ಮ್ಯಾಲಿ. ಕಣ್ಣ ಮುಚ್ಚಿ ಕೌದಿ ಹೊಚ್ಚಗೊಂದ ಮಲಗಿದ್ರ ಬಿಟ್ಟ ಹೋಗ್ತೀನಿ ಇಲ್ಲಿ. ಏ ಕಣ್ಣ ಮುಚ್ಚಿ ಕೌದಿ ಹೊಚ್ಚಗೊಂದ ಮಲಗಿದ್ರ ಬಿಟ್ಟ ಹೋಗ್ತೀನಿ.
ಹತ್ತಿ ಸ್ವಚ್ಛರ ಕತೆ ಚಿಂತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ರು ಶೆಟ್ಟರ್ ಮನೆತನದಲ್ಲಿ. ಕೋಟಿ ಗುಣದ ಅತ್ತಿ ಬಾಳ ಕ್ಯಾಟ ಇದ್ರು ಶೆಟ್ಟರ್ ಮನೆತನದಲ್ಲಿ.
ಕಣ್ಣು ಮುಚ್ಚಿ ಕೌದಿ ಕೌದಿ ಮುಚ್ಚೊಂದು ಹೋಗ್ತೀನಂದ್ರೆ ಮೊಕ್ಕೋತೀನಂದ್ರೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ ಸಸ್ತಿಯರು.
ಹೌದು ಹೌದು.
ಆಕೆ ಬೈರೂಪ ಕ್ವಾಣಿನೆಲ್ಲ ಕೂತಾಳ ಮರಗವನಂಗ. ಅವಾಗ ಮುದುಕಿ ಪಡಸಲಿಗೆ ಬ್ಯಾಡ ಎಲ್ಲಿ ಬೇಡ ನಡುವಿನ ಕೋಲಿಗೆ ಹೋಗ್ತದ.
ಹಾ ನಡ್ಕೊತ್ತ.
ನಡುಗುತ್ತ ಅವ್ರತ್ತಿ ನಡುವಿನ ಕೋಲ್ಯಾಗ ಹೋಗಿ ಮನೆಗಾಲ ಅವಸರಲಿ. ಏ ಅಕ್ಕ ತಂಗ್ಯಾರು ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಏ ಅಕ್ಕ ತಂಗ್ಯಾರ ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಏ ಅತ್ತಿ ಆದವರು ಎಲ್ಲ ಸಿಟ್ಟಿಗೆ ಬರಬ್ಯಾಡಿ ರೂಗಿ ಜಟ್ಟಪ್ಪನ ಮ್ಯಾಲಿ, ಎಲ್ಲರೂ ರೂಗಿ ಜಟ್ಟಪ್ಪನ ಮ್ಯಾಲಿ. ನಾಗುರ ಲಕ್ಷ್ಮಣ ಕವಿ ಮಾಡಿ ಹೇಳಿ ಹೋದ ಪದ್ಯ ರೂಪದಲ್ಲಿ. ನಾಗುರ ಲಕ್ಷ್ಮಣ ಕವಿ ಮಾಡಿ ಹೇಳಿ ಹೋದ ಪದ್ಯ ರೂಪದ.
ಹತ್ತಿ ಸ್ವಚ್ಛರ ಕತೆ ಚಿಂತಿಟ್ಟ ಕೇಳರಿ ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಭಕ್ತಿ ಗುಣದಾತಿ ಬಾಳ ಕೆಟ್ಟ ಇದು ಶೆಟ್ಟರ್ ಮನ್ತನದಲ್ಲಿ. ಭಕ್ತಿ ಗುಣದಾತಿ ಬಾಳ ಕೆಟ್ಟ ಇದು ಶೆಟ್ಟರ್ ಮನ್ತನದಲ್ಲಿ.
ಇದು ಹೆಂಗತ್ ಕೇಳಿದ್ರೆ ಈ ಬೈಲುಗುಡಿ ಭೂತಾಳಿಸಿದ ಹನ್ನೂರು ಭೂತಾಳಿಸಿದನ ಹಬ್ಬ ಈ 3 ತಿಂಗಳು ಹಿಂದೆ ಮಾಡಿದ್ರೆ 5 ದಿನದ ಜಾತ್ರೆ ಮಾಡೋರು ಎಲ್ಲಿ ನೋಡಿಲ್ಲ, ನಾವು ಯಾವ ತಾಲೂಕದಾಗ ನೋಡಿಲ್ಲ.
ಹೌದು ಹೌದು. ಹಾ ಹಾ.
ಅಟ್ಟು ಖರ್ಚು ಮಾಡಿ ಹಗಲತ್ತಿ ಅಡ್ಡ ಮೇಳ, ರಾತ್ರಿ ಅಡ್ಡ ಮೇಳ, 3 ತಿಂಗಳದಾಗ ಇವತ್ತ ಶ್ರಾವಣ ಮುಕ್ತಾಯ ಮಾಡ್ಬೇಕು ತಿಳ್ಕೊಂಡ ಬಾಲುಷ್ಯ ಏನೇನ ಹರಕ್ತಾರ ಅಡಿಗೆ ಮಾಡಿ 3 ತಿಂಗಳದಾಗ ಇವತ್ತು ಮತ್ತೆ 2 ಹಾಡಿಗೆ ಹಗಲು 2 ರಾತ್ರಿ 2 ಹಾಡಿಕೆ ಮಾಡ್ತಿದೆ ಅಂದ್ರೆ ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ ಸಬದಾಗ ಕೈ ಎತ್ತಿ ಹೇಳುದ ಮತ್ತೆ.
ಹೌದು ಹೌದ್ರಿಪ್ಪ. ಹಾ. ಹೌದು ಹೌದು ಹೌದು.
ಅದಕ್ಕೆ ಹೇಳ್ಯಾನ ಜ್ಞಾನಿ ಒಂದು ಮಾತ, ಮಾಡಲ್ಲೇ ಆಡೋದು ಅಂತೇಳಿ.
ಏನ್ ಹೇಳಿದ್ರಿಪ್ಪ? ಹಾ.
ಕೇಳೋದು ಪದ್ಯ ಅದೊಂದು. ಮಾಡಲ್ದೆ ಆಡುವುದು ಕೋಡಿ ಚಟ ಇದು ರೂಢಿ ಒಳಗ ಬಂದೋ, ಆಹಾ ರೂಢಿ ಒಳಗ ಬಂದೋ, ಆಡಲ್ದೆ ಮಾಡವ ಕೇಡಿನ ಬಾಯಗ ಸಿಗುದಿಲ್ಲ ಎಂದೆಂದೋ, ಆಡಲ್ದೆ ಮಾಡವ ಕೇಡಿನ ಬಾಯಗ ಸಿಗುದಿಲ್ಲ ಎಂದೆಂದೋ.
ಆಡದೆ ಮಾಡದ ಕೋಡಿ ಚಟಾಯದು ರೂಢಿ ಒಳಗೆ ಬಂತೋ, ಆ ರೂಢಿ ಒಳಗೆ ಬಂತೋ. ಆಡದೆ ಮಾಡವ ಕೇಡಿನ ಬಾಯಾಗ ಸಿಗೋದಿಲ್ಲ ಎಂದೆಂದೋ. ಆಡದೆ ಮಾಡವ ಕೇಡಿನ ಬಾಯಾಗ ಸಿಗೋದಿಲ್ಲ ಎಂದೆಂದೋ.
ಏ ಕಲಿತ ಮಾತ ಕಟ್ಟಿದ ಬುತ್ತಿ ಕಡಿಗೆ ಹಾವುದಲ್ಲೋ, ಆಹಾ ಕಡಿಗೆ ಹಾವುದಲ್ಲೋ, ದೇವರ ದಯ ನಮ್ಮ್ಯಾಲ ಇದ್ದರ ಕಂಟಕ್ಕೆಲ್ಲ ಬೈಲೋ, ದೇವರ ದಯ ನಮ್ಮ್ಯಾಲ ಇದ್ದರ ಕಂಟಕ್ಕೆಲ್ಲ ಬೈಲ.
ಆ ಕಡಿಗೆ ಹಾವುದಲ್ಲೋ, ದೇವರ ದಯ ನಮ್ಮ್ಯಾಲ ಇದ್ದರೆ ಮ್ಯಾಲ ಇದ್ದರೆ ಕಲಿತ ಮಾತ ಕಟ್ಟಿದ ಬೋತೆ ಕಡೆಗೆ ಹಾವುದಲ್ಲೋ, ಆ ಕಡೆಗೆ ಹಾವುದಲ್ಲೋ. ದೇವರ ದಯ ನಮ್ಮ್ಯಾಲ ಇದ್ದರ ಕಂಠಕ್ಕೆಲ್ಲ ಬೈಲೋ. ಗುರುವಿನ ದಯ ನಮ್ಮ್ಯಾಲ ಇದ್ದರ ಕಂಠಕ್ಕೆಲ್ಲ ಬೈಲೋ.
ಏ ಕಳ್ಳನಿ ಗಂಜಿ ಕಾಡು ಸೇರಿದರ ಹುಲಿಯ ಬಿಟ್ಟಿತೇನೋ, ಆಹಾ ಹುಲಿಯ ಬಿಟ್ಟಿತೇನೋ, ಹುಲಿಗಿ ಅಂಜಿನ ಹುತ್ತ ಸೇರಿದರ ಸರ್ಪ ಬಿಟ್ಟಿತೇನೋ, ಹುಲಿಗಿ ಅಂಜಿನ ಹುತ್ತ ಸೇರಿದರ ಸರ್ಪ ಬಿಟ್ಟಿತೇನೋ.
ಕಳ್ಳನ ಗಂಜಿ ಕಾಡ ಸೇರಿದರೆ ಹುಲಿಯ ಬಿಟ್ಟಿತೇನೋ, ಆ ಹುಲಿಯ ಬಿಟ್ಟಿತೇನೋ. ಹುಲಿಗೆ ಅಂಜಿನ ಹುತ್ತ ಸೇರಿದರೆ ಸರ್ಪ ಬಿಟ್ಟಿತೇನೋ. ಹುಲಿಗೆ ಅಂಜಿನ ಹುತ್ತ ಸೇರಿದರೆ ಸರ್ಪ ಬಿಟ್ಟಿತೇನೋ.
ತೇನೋ.